ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಅದೇ 10ನೇ ಅಧ್ಯಾಯ 8ನೇ ವಚನದಿಂದ ನಾವು ಓದ್ಕೊಂಡು ಬರ್ತೇವೆ. ಸಾಹಸಿಯಾದ ಬೇಟೆಗಾರನು ಓದನ್ವಾ? ಕೂಷನು ನಿಮ್ರೋದನನ್ನು ಪಡೆದನು. ಅವನು ಪರಾಕ್ರಮದಿಂದ ಮೊದಲನೆಯ ಭೂರಾಜನಾದನು. ಅವನು ಅತಿ ಸಾಹಸಿಯಾದ ಬೇಟೆಗಾರನು. ನಿಮ್ರೋದನಂತೆ ಅತಿ ಸಾಹಸಿಯಾದ ಬೇಟೆಗಾರನೆಂದು ಈಗಲೂ ಹೇಳುವುದುಂಟಲ್ಲ. ಶಿರ್ನಾ ದೇಶದಲ್ಲಿರುವ ಬಾಬೆಲ್, ಯೆರೆಕ್, ಅಕ್ಮತ್, ಕಲ್ಮೆ ಎಂಬ ಪಟ್ಟಣಗಳೇ ಅವನ ರಾಜ್ಯದ ಮೂಲ ಪಟ್ಟಣಗಳು. ಅವನ ಆ ದೇಶದಿಂದ ಹೊರಟು ಅಶ್ಶೂರ್ಯ ದೇಶಕ್ಕೆ ಬಂದು ನಿನವೆ, ರೆಹಬೋತಿ, ಕಲಾ ಎಂಬ ಪಟ್ಟಣಗಳನ್ನು ನಿನವೆಗೂ ಕಲಕ್ಕೂ ನಡುವೆ ಇರುವ ರೆಸೆನ್ ಪಟ್ಟಣವನ್ನು ಕಟ್ಟಿಸಿದನು. ಇವೆಲ್ಲ ಒಟ್ಟಾಗಿ ಮಹಾಪಟ್ಟಣವೆಂದು ಪ್ರಸಿದ್ಧವಾಗಿವೆ. ಸತ್ಯವೇದದಲ್ಲಿ ಎರಡು ಸ್ಥಳದಲ್ಲಿ ಮಾತ್ರವೇ ಈ ನಿಮ್ರೋದನ ಬಗ್ಗೆ ಬರೆಯಲ್ಪಟ್ಟಿದೆ. ಒಂದು ಈ ಈ ಈ ಸ್ಥಳದಲ್ಲಿ, ಎರಡನೇದು ಮೀಕಾ 5:10 ಬರೆಯಲ್ಪಟ್ಟಿದೆ. ಸೊ ಇಲ್ಲಿ ಇವನ ಹೆಸರಿನ ಅರ್ಥ ಹಂಟರ್ ಆರ್ ಲೆಜೆಂಡ್ರಿ ಎಂಬುದಾಗಿ ನಾವು ನೋಡ್ತೀವಿ. ಆದರೆ ಈ ಲೋಕದಲ್ಲಿ ಅವನ ಅತಿ ಸಾಹಸಿಯಾದ ಭೂರಾಜನಾಗಿದ್ದನು. ಯಾರು? ನಿಮ್ರೋದನು. ಆದರೆ ಇದಕ್ಕೆ ಆಪೋಸಿಟ್ ಆಗಿ ನಾವು ಸ್ನಾನಿಕನಾದ ಯೋಹಾನ, ಹೊಸ ಒಡಂಬಡಿಕೆ ಮೊದಲನೇ ಭಾಗದಲ್ಲಿ ನಾವು ನೋಡುವಾಗ ಸ್ನಾನಿಕನಾದ ಯೋಹಾನನು ಸ್ತ್ರೀಯರೊಳಗೆ ಹುಟ್ಟಿದವರಲ್ಲಿ ದೊಡ್ಡವನು ಇನ್ನೊಬ್ಬನಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದು ದೇವರ ರಾಜ್ಯದಲ್ಲಿ ಚಿಕ್ಕವನೇ ದೊಡ್ಡವನೆಂಬುದಾಗಿ ನಾವು ನೋಡ್ತೀವಿ. ಸರಿ, ಈಗ ಈ ಭಾಗದಲ್ಲಿ ನಾವು ಕಲಿತಾ ಇರೋದು ಈ ನಿಮ್ರೋದನಂತೆ ಸಾಹಸಿಯಾದ ಬೇಟೆಗಾರನು. ಎಷ್ಟೋ ಜನ ಬೇಟೆಗಾರನಂದ್ರೆ ಹೋಗಿ ಪ್ರಾಣಿನ ಬೇಟೆಯಾಡ್ಬಿಟ್ಟು ಬಂದ್ಬಿಡೋದು ಅಂತ ತಿಳ್ಕೊಂಡಿದ್ದಾರೆ. ಅದಲ್ಲ. ಈ ಆಗಿನ ಕಾಲದಲ್ಲಿ ಯೆಹೋವನನ್ನ ಆರಾಧಿಸ್ತಾ ಇದ್ರು. ತಂದೆಯಾದ ದೇವರು ಯೆಹೋವನನ್ನ ಆರಾಧನೆ ಮಾಡ್ತಾ ಇರುವಂತ ಲೋಕ. ಆ ಲೋಕದಲ್ಲಿ ಈ ನಿಮ್ರೋದನ್ ಏನ್ ಮಾಡ್ತಾನೆ, ಯೆಹೋವನನ್ನ ಆರಾಧಿಸಬಾರದು, ಬದಲಾಗಿ ನೀವೆಲ್ಲ ಯೆಹೋವನನ್ನ ಬಿಟ್ಟು ಬಿಡ್ರಿ, ಯೆಹೋವ ಆರಾಧನೆಯನ್ನ ಬಿಟ್ಟು ಬಿಡ್ರಿ ಎಂಬುದಾಗಿ ದೇವರಿಂದ ಜನರನ್ನ ದೂರ ಮಾಡೋದಕ್ಕೆ ಕೋಟಿಗಟ್ಟಲೆ ಜನ, ಲಕ್ಷಾನುಗಟ್ಟಲೆ ಜನ ಅವನೇನ್ ಮಾಡ್ತಾನೆ, ಇಡೀ ಭೂಲೋಕದಲ್ಲಿರುವಂತ ಎಲ್ಲಾ ಜನರನ್ನ ದೇವರ ಆರಾಧನೆಯಿಂದ ದೂರ ಮಾಡ್ತಾನೆ. ಅದಕ್ಕೆ ಅವನ್ ಫೇಮಸ್ ಅಂತ ಹೇಳಿದ್ದು. ಬೇಟೆ ಮಾಡ್ತಾನೆ ಜನರನ್ನ, ದೇವರಿಂದ ದೂರ ಆಗಕ್ ಬೇಟೆ ಮಾಡ್ತಾನೆ. ಪ್ರಿಯರೇ, ಎಷ್ಟು ಜನರನ್ನ ದೇವ್ರ ಕಡೆ ಕರ್ಕೊಂಡ್ ಬರ್ತಾ ಇದ್ದೀರಾ? ಎಷ್ಟು ಜನರನ್ನ ದೇವರಿಂದ ದೂರ ಮಾಡ್ತಾ ಇದ್ದೀರಾ? ಲೋಕದಲ್ಲಿ ಸಾಹಸಿಗಳಾಗಿರ್ಬೋದು ನೀವು, ಆದರೆ ದೇವ್ರ ಮುಂದೆ ನೀವು ಝೀರೋ. ಆದರೆ ಈ ಲೋಕದಲ್ಲಿ ಸಾಹಸನೇ ಇಲ್ಲದೆ ಇರ್ಬೋದು ನಿಮಗೆ, ಆದ್ರೆ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಬೈಬಲ್ ಓದ್ತಾ ಇದ್ದೀರಾ, ಆರಾಧನೆ ಮಾಡ್ತಾ ಇದ್ದೀರಾ, ಸಭೆಗೆ ಬರ್ತಾ ಇದ್ದೀರಾ, ಸುವಾರ್ತೆ ಸಾರ್ತಾ ಇದ್ದೀರಾ, ಯೇಸುವಿಗೆ ನಿಮ್ಮ ಹೃದಯವನ್ನು ಒಪ್ಪಿಸಿಕೊಟ್ಟು ಇದೇ ಈ ಲೋಕದಲ್ಲಿ ನೀವು ಝೀರೋ ಆಗಿದ್ದೀರಾ, ನೀವು ಪರಲೋಕದಲ್ಲಿ ಹೀರೋ ಆಗ್ತೀರಾ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಸಾಹಸವಾದ ವ್ಯಕ್ತಿಗಳಾಗಿರೋದು ಬದಲು ನಾವು ದೇವರ ರಾಜ್ಯದಲ್ಲಿ ಚಿಕ್ಕವರಾಗಿದ್ದು ಒಂದು ದಿನ ಪರಲೋಕ ರಾಜ್ಯದಲ್ಲಿ ದೊಡ್ಡವರಾಗಿರೋಣ. ಕರ್ತನ ಆ ರೀತಿಯೇ ನಮ್ಮೆಲ್ಲರನ್ನು ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ಸ್ವಾಮಿ, ನಿಮ್ರೋದನ ಹಾಗೆ ಭೂಲೋಕದಲ್ಲಿ ಹೆಸರು ಪಡೆಯದೆ ನಾವು ದೇವರೇ ಸ್ವಾಮಿ ಪರಲೋಕದಲ್ಲಿ ನಿನ್ನ ಹೆಸರನ್ನು ಪಡೆಯುವಂತ ಮಕ್ಕಳಾಗಿ ದೇವರೇ ನಮ್ಮನ್ನು ಮಾರ್ಪಡಿಸು. ದೇವರೇ, ನಿನ್ನ ಮುಂದೆ ಗಣ್ಯರಾಗಿ ನಾವು ಕಾಣಿಸಿಕೊಳ್ಳುವ ಹಾಗೆ ಕೃಪೆ ಕೊಡು. ಆ ರೀತಿ ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.